Sadgurunath Maharaj ಕಿ ಜೈ. ಒಮ್ಮೆ ಋಷಿಮುನಿಗಳ ಸಭೆಯಲ್ಲಿ ವಶಿಷ್ಠರು ಸತ್ಸಂಗದ ಫಲ ದೊಡ್ಡದು ಎಂದರು. ಈ ಮಾತಿಗೆ ವಿಶ್ವಾಮಿತ್ರರು ಸರಿ ಕಾಣಲಿಲ್ಲ. ತಕ್ಷಣವೇ ಅವರು ತಪಸ್ಸಿನ ಫಲವೇ ದೊಡ್ಡದು ಎಂದರು. ಆಗ ವಶಿಷ್ಠರು, ತಪಸ್ಸು ವ್ಯಕ್ತಿಯ ಕರ್ಮದ ಫಲ, ಅದನ್ನು ಅನುಭವಿಸಲೇಬೇಕು, ಮೇಲಾಗಿ ಸತ್ಸಂಗದ ಫಲದಕ್ಕಿಂತ ದೊಡ್ಡದಲ್ಲ ಎಂದರು. ಹಠವಾದಿಯಾದ ವಿಶ್ವಾಮಿತ್ರರು ಕೋಪಗೊಂಡು ತಪಸ್ಸಿನ ಫಲವೇ ದೊಡ್ಡದು ಎಂದರು. ಆಗ ಅಲ್ಲಿದ್ದ ಋಷಿಮುನಿಗಳು ವಿಶ್ವಾಮಿತ್ರರಿಗೆ ಸಮಾಧಾನ ಮಾಡುತ್ತಾ, ತಪಸ್ಸಿನ ಫಲ ದೊಡ್ಡದೋ ಅಥವಾ ಸತ್ಸಂಗದ ಫಲ ದೊಡ್ಡದೋ ಎಂದು ನ್ಯಾಯ ಮಾಡಲು ಸೂರ್ಯದೇವ, ವಾಯುದೇವ, ಅಗಸ್ತ್ಯರು ಮತ್ತು ಆದಿಶೇಷನನ್ನು ತೀರ್ಪುಗಾರನ್ನಾಗಿ ಮಾಡಿ ಅವರನ್ನು ಕರೆದುಕೊಂಡು ಬರಲು ವಿಶ್ವಾಮಿತ್ರರಿಗೆ ಹೇಳಿದರು. ವಿಶ್ವಾಮಿತ್ರರು ಮೊದಲು ಸೂರ್ಯನ ಬಳಿ ಹೋಗಿ ನಡೆದ ಸಂಗತಿ ತಿಳಿಸಿ ಬರಲು ಹೇಳಿದರು. ನೋಡಿ, ನನಗೆ ಜಗತ್ತಿಗೆ ಬೆಳಕು ಮತ್ತು ಶಾಖ ಪ್ರಸಾರಕ್ಕಾಗಿ ಭಗವಂತನು ನನ್ನನ್ನು ನೇಮಿಸಿದ್ದಾನೆ. ಈ ಕಾರ್ಯಕ್ಕೆ ಬೇರೆ ಯಾರನ್ನಾದರೂ ಕೂರಿಸಿದರೆ ನಾನು ಇಲ್ಲಿಂದ ನಿಮ್ಮಲ್ಲಿಗೆ ಬರುವೆನು ಎಂದನು. ಈ ಕೆಲಸ ಬೇರೆ ಯಾರಿಂದ ಮಾಡಲು ಸಾಧ್ಯ ಎಂದು ಅಲ್ಲಿಂದ ವಾಯುದೇವನಲ್ಲಿಗೆ ಹೋಗಿ ಬರಲು ಕೇಳಿಕೊಂಡರು. ವಾಯುದೇವನು ಕೂಡ ನನ್ನ ಕೆಲಸಕ್ಕೆ ಬೇರೆ ಯಾರನ್ನಾದರೂ ಕೂಡಿಸಿ ಎಂದು ಹೇಳಿದನು. ಅಲ್ಲಿಂದ ಅಗಸ್ತ್ಯರು ಬಳಿ ಬಂದು ಬರಲು ಕೇಳಿಕೊಂಡನು. ನಾನು ಬೆಳೆಯುತ್ತಿರುವ ಈ ವಿಂಧ್ಯ ಪರ್ವತದ ತಲೆಯ ಮೇಲೆ ಕೈ ಇಟ್ಟುಕೊಂಡಿದ್ದೇನೆ. ನಾನು ಕೈ ತೆಗೆದರೆ ಅವನು ಪುನಃ ಬೆಳೆಯಲು ಪ್ರಾರಂಭಿಸಿ ಜನತೆಗೆ ತುಂಬ ತೊಂದರೆಯಾಗುತ್ತದೆ. ಆದ್ದರಿಂದ ಈ ಕೆಲಸಕ್ಕೆ ಬೇರೆ ಯಾರನ್ನಾದರೂ ಸಿಕ್ಕರೆ ನಾನು ಬರುವೆನೆಂದನು. ಇದು ಆಗದ ಕೆಲಸ ಎಂದು ಕೊನೆಗೆ ಆದಿಶೇಷನ ಬಳಿ ಬಂದು ಬರಲು ಕೇಳಿಕೊಂಡರು. ಆದಿಶೇಷನು ಕೂಡ, ನಾನು ಈ ಭೂಮಿಯನ್ನು ತಲೆಯ ಮೇಲೆ ಹೊತ್ತಿಕೊಂಡಿದ್ದೇನೆ, ಇದನ್ನು ಯಾರಾದರೂ ಹೊತ್ತರೆ ನಾನೂ ಬರುವೆನು ಎಂದರು. ಇದರಿಂದ ಅವಮಾನಿತನಾದ ವಿಶ್ವಾಮಿತ್ರನು ಋಷಿಮುನಿಗಳ ಸಭೆಗೆ ಬಂದು, ನನ್ನ ಮಾತಿಗೆ ಅವರು ಬರಲಿಲ್ಲ, ವಶಿಷ್ಠರನ್ನೇ ಕರೆಯಲು ಕಳುಹಿಸಿ ಎಂದನು. ಆಗ ವಶಿಷ್ಠರು ಸೂರ್ಯನ ಬಳಿ ಬಂದು ಕೇಳಿದರು. ಸೂರ್ಯನು ಪುನಃ ಅದೇ ಮಾತು ಹೇಳಿದಾಗ ವಶಿಷ್ಠರು ತಮ್ಮ ಜಪಮಾಲೆಯನ್ನು ತೆಗೆದು, ನಾನು ಸತ್ಸಂಗ ಮಾಡಿದ್ದು ನಿಜವಾದರೆ ಸೂರ್ಯನ ಕೆಲಸ ಈ ಜಪಮಣಿ ಮಾಡಲಿ ಎಂದಾಗ ಸೂರ್ಯನಕ್ಕಿಂತಲೂ ಹೆಚ್ಚು ಬೆಳಕು ಮತ್ತು ಶಾಖ ಕೊಡುತ್ತಾ ಅಲ್ಲೇ ನಿಂತಿತು. ಮುಂದೆ ವಾಯುವಿನ ಬಳಿ ಬಂದು ತಮ್ಮ ಭೀಷಣಿಕೆಯನ್ನು ನೇಮಿಸಿ ಕೆಲಸ ಮಾಡಲು ಸಂಕಲ್ಪಿಸಿದರು. ಅದು ಕೂಡ ಸತ್ಸಂಗದ ಪ್ರಭಾವದಿಂದ ಕೆಲಸ ಪ್ರಾರಂಭಿಸಿತು. ಅಲ್ಲಿಂದ ಅಗಸ್ತ್ಯರ ಬಳಿ ಬಂದು ತಮ್ಮ ಕಮಂಡಲವನ್ನು ಇಟ್ಟು ಸಂಕಲ್ಪಿಸಿದಾಗ ಅದು ಅಗಸ್ತ್ಯರ ಕೆಲಸ ಮಾಡಲು ಮುಂದೆ ಬಂದಿತು. ಮುಂದೆ ಶೇಷನ ಬಳಿ ತೆರಳಿ ತಮ್ಮ ಯೋಗದಂಡವನ್ನು ಸಂಕಲ್ಪಿಸಿ ಶೇಷನ ಕೆಲಸಕ್ಕೆ ಹಚ್ಚಿದರು. ತಾವು ಮಾಡಿದ ಸತ್ಸಂಗದ ಫಲದಿಂದ ಸೂರ್ಯನು, ವಾಯು, ಅಗಸ್ತ್ಯ ಶೇಷರನ್ನು ಕರೆದುಕೊಂಡು ಆ ಸಭೆಗೆ ಬಂದರು. ಇದನ್ನು ಕಂಡು ವಿಶ್ವಾಮಿತ್ರನು ಸತ್ಸಂಗದ ಫಲವೇ ದೊಡ್ಡದು ಎಂದು ಒಪ್ಪಿಕೊಂಡರು. ಸದ್ಗುರುನಾಥ ಮಹಾರಾಜ್ ಕಿ ಜೈ.